ಕಾಂತಾವರ ಗ್ರಾಮದ ಹಲವು ಭಾಗಗಳಲ್ಲಿ, ಅಂದರೆ ಬೇಲಾಡಿ, ಬಾರಾಡಿ ಮತ್ತು ಕಾಂತಾವರ ಹಲವಾರು ಭಾಗಗಳಲ್ಲಿ ಒಳಗಿನ ರಸ್ತೆಗಳು ಜನರಿಗೆ, ಸಾರ್ವಜನಿಕರಿಗೆ ಸಂಚಾರಕ್ಕೆ ತುಂಬ ಹದಗೆಟ್ಟು ಸಂಚಾರಕ್ಕೆ ತುಂಬ ತೊಂದರೆ ಉಂಟಾಗಿತ್ತು. ಹಲವಾರು ಬಾರಿ ಇಲ್ಲಿನ ಸ್ಥಳೀಯ ಆಡಳಿತಗಳಿಗೆ, ಪಂಚಾಯತ್ಗಳಿಗೆ ಸ್ಥಳೀಯರು ಮನವಿಯನ್ನು ಮಾಡಿದರು, ರಸ್ತೆ ದುರಸ್ತಿಯನ್ನು ಮಾಡಿಕೊಡಬೇಕು ಎನ್ನುವ ನೆಲೆಯಲ್ಲಿ ಮನವಿ ಮಾಡಿದರೆ ಯಾವುದೇ ಸ್ಪಂದನೆ ಸ್ಥಳೀಯ ಆಡಳಿತದಿಂದ ಸಿಗಲಿಲ್ಲ. ಶಾಸಕರಿಗೂ ಮನವಿ ಮಾಡಿದರೂ ಯಾವುದೇ ಸ್ಪಂದನೆ ದೊರೆಯಲಿಲ್ಲ. ಹಾಗಾಗಿ ಈ ಭಾಗಕ್ಕೆ ನಮ್ಮ ನೆಚ್ಚಿನ ಕಾಂಗ್ರೆಸ್ನ ನಾಯಕರಾದ ಉದಯ್ ಶೆಟ್ಟಿ ಮುನಿಯಾಲ್ರವರು ಒಂದು ಬಾರಿ karkala ಕ್ಕೆ, ಕಾಂತಾವರಕ್ಕೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ಸ್ಥಳೀಯರೆಲ್ಲ ಅವರಿಗೆ ಮನವಿಯನ್ನು ಮಾಡಿದರು, ಸ್ವಲ್ಪ ರಸ್ತೆಯನ್ನು ತುಂಬ ತೀರಾ ಹದಗೆಟ್ಟಿರೋದ್ರಿಂದ ಸಂಚಾರಕ್ಕೆ ತೊಂದರೆ ಉಂಟಾಗಿದೆ, ವಿದ್ಯಾರ್ಥಿಗಳಿಗೆ ಆಗಲಿ ಅಥವಾ ಹ ಬೆಳಿಗ್ಗೆ ಈ ಭಾಗದಲ್ಲಿ ಹೆಚ್ಚಾಗಿ ಹೈನುಗಾರರು ಇರುವುದು, ಹಾಲಿನ ಡೈರಿಗೆ ಹಾಲು ತಗೊಂಡು ಹೋಗ್ತಾರೆ ಬೆಳಿಗ್ಗೆ ಮತ್ತು ಸಂಜೆ. ಆ ಸಂದರ್ಭದಲ್ಲಿ ದ್ವಿಚಕ್ರ ವಾಹನದಲ್ಲಿ ಹೋಗಬೇಕಾದ್ರೆ ಹಲವಾರು ಬಾರಿ ದ್ವಿಚಕ್ರ ವಾಹನದಿಂದ ಬಿದ್ದಂತ ಬಿದ್ದು ಹಾಲೆಲ್ಲ ನಷ್ಟ ಆಗಿರುವಂತಹ ಘಟನೆಗಳಾಗಿದೆ. ಮತ್ತೆ ಕಾರುಗಳಲ್ಲಿ ಹೋಗುವಾಗಲೂ ತುಂಬ ತೊಂದರೆ ಆಗ್ತದೆ. ಮತ್ತೆ ಅತಿ ದೊಡ್ಡ ಸಮಸ್ಯೆ ಅಂದರೆ ಮನೆ ಮನೆಗೆ ಗ್ಯಾಸ್ ಸಿಲಿಂಡರ್ಗಳು, ಹೆಚ್ಚಿನ ಮನೆಗೆ ಗ್ಯಾಸ್ ಸಿಲಿಂಡರ್ಗಳು ವಾಹನದಲ್ಲಿ ಬರ್ತವೆ, ಆದ್ರೆ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರದಲ್ಲಿ ನಿಲ್ಲಿಸಿ ಹೋಗ್ತಾರೆ ಅವರು. ಅಂದ್ರೆ ಅಲ್ಲಿ ತನಕ ಅವ್ರ ತಪ್ಪಲ್ಲ, ವಾಹನ ಬ ತಲುಪಲಿಕ್ಕೆ ಆಗುದಿಲ್ಲ, ಮನೆ ತನಕ ರಸ್ತೆ ತುಂಬಾ ಸಮಸ್ಯೆ ಇದೆ. ಹಾಗಾಗಿ ಅದೊಂದು ಸಮಸ್ಯೆ ಆಗಿತ್ತು, ಗ್ಯಾಸ್ ಸಿಲಿಂಡರ್ ಸಮಸ್ಯೆ. ಈ ರೀತಿ ಬೇರೆ ಬೇರೆ ಸಮಸ್ಯೆಗಳು ಒಟ್ಟು ಸಂಚಾರದ ಅಡೆತಡೆ, ರಸ್ತೆಯ ಸಮಸ್ಯೆಯಿಂದಾಗಿ ಸಂಚಾರಕ್ಕೆ ತುಂಬಾ ತೊಂದರೆ ಉಂಟಾಗಿತ್ತು. ಈ ಎಲ್ಲ ಸಮಸ್ಯೆಗಳನ್ನು ಉದಯ್ ಶೆಟ್ಟಿ ಮುನಿಯಾಲ್ ಅವರ ಹತ್ರ ಹೇಳಿದಾಗ ಅವರು ಸರ್ಕಾರದ ಗಮನಕ್ಕೆ ನಾನು ತರ್ತೇನೆ, ಅಲ್ಲೇ ತನಕ ಒಂದು ಸ್ವಲ್ಪ ತಾತ್ಕಾಲಿಕವಾಗಿ ಜನರಿಗೆ ಸಂಚಾರಕ್ಕೆ ರಸ್ತೆಯನ್ನ ದುರಸ್ತಿ ಮಾಡಿಕೊಡುವಂತ ಭರವಸೆಯನ್ನು ನೀಡಿದ್ದಾರೆ. ಅದೇ ರೀತಿ ಈಗ ಕಾಂತಾವರಕ್ಕೆ ಬಂದು ಎಲ್ಲ ಕಡೆ ಒಂದು ಆರು ದಿನಗಳಿಂದ ನಿರಂತರವಾಗಿ ಕೆಲಸ ನಡೀತಾ ಇದೆ. ಈಗ ನಾಳೆ ಕೂಡ ನಡೀಲಿಕ್ಕಿದೆ. ಕಾ ಕಾಂತಾವರದ ಬಾರಾಡಿಯಲ್ಲಿ, ಬಾರಾಡಿ ಅಂದ್ರೆ ಬಾರಾಡಿ, ಪಂತಿಮಾರು ಮತ್ತೆ ಕಾಂತಾವರ ಸಂಪರ್ಕ ರಸ್ತೆ, ಅಲ್ಲಿ ಒಂದು ಸೇತುವೆ ನಿರ್ಮಾಣ ಮಾಡಬೇಕಾಗಿತ್ತು. ಮುಂಚೆ ಎರಡು ಮೋರಿಗಳಿತ್ತು, ಅಲ್ಲಿಯ ಸ್ಥಳೀಯರು ಒಂದು ಎರಡು ಮೋರಿಯನ್ನು ಅವರದೇ ಸ್ವಂತ ಖರ್ಚಿನಲ್ಲಿ ತರಿಸಿಕೊಟ್ರು. ಅಲ್ಲಿ ಆ ರಸ್ತೆಯನ್ನು, ಆ ಸೇತುವೆಯನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಮೊನ್ನೆ. ಆ ನಂತರ ಬೇಲಾಡಿಯಲ್ಲಿ, ಬೇಲಾಡಿ ಪಲ್ಕೆ, ನಿಟ್ಟೆ, ಪರಪಾಡಿ ಸಂಪರ್ಕ ರಸ್ತೆಯಲ್ಲಿ ಸ್ವಲ್ಪ ರಸ್ತೆಯ ಹದಗೆಟ್ಟಿರೋದ್ರಿಂದ ಅಲ್ಲಿ ಕೂಡ ಕಾಮಗಾರಿ ನಡೆದಿದೆ. ಅದೇ ರೀತಿ ಪಜಿಲ ಅಂಗನವಾಡಿಯ ರಸ್ತೆ, ಅಲ್ಲಿ ಕೂಡ ಒಳ್ಳೆಯ ರೀತಿಯ ಒಂದು ದುರಸ್ತಿಯನ್ನ ಮಾಡಿಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಕೀಲಾಡಿಯಲ್ಲಿ ಮತ್ತೆ ಮೊರಂತುಗುಡ್ಡೆ ತುಂಬಾ ಸಮಸ್ಯೆ ಇರುವಂತಹದ್ದು ಮೊರಂತುಗುಡ್ಡೆಯಲ್ಲಿ. ಇಲ್ಲಿ ಅಂದ್ರೆ ಬೇಲಾಡಿ ಕಾಂತಾವರ ಗ್ರಾಮ ಬರುತ್ತೆ, ಈ ಕಡೆಯಿಂದ ನಿಟ್ಟೆ ಗ್ರಾಮ. ಇಲ್ಲಿನ ಮೊರಂತುಗುಡ್ಡೆಯಿಂದ ರೇಷನ್ ಪಡಿತರ ಪಡೀಲಿಕ್ಕೆ ಇಲ್ಲಿಯ ನಾಗರಿಕರು ಅಲ್ಲಿ ಹೋಗ್ಬೇಕಾಗ್ತದೆ ಕಾಂತಾವರಕ್ಕೆ. ಅವ್ರಿಗೆ ಸಂಪರ್ಕ ರಸ್ತೆ ಇರುವುದು ಮೊರಂತುಗುಡ್ಡೆಯ ಮುಖಾಂತರ ಹಾದು ಹೋಗ್ಬೇಕು. ಆದ್ರೆ ಆ ರಸ್ತೆ ತುಂಬಾ ಹದಗೆಟ್ಟಿರುವುದರಿಂದ ರಿಕ್ಷಾ ಚಾಲಕರು ಕೂಡ ಅಲ್ಲಿಂದ ಹೋಗುದಿಲ್ಲ. ಅದರ ಬದಲಾಗಿ ಕೇವಲ ಮೂರು ಎರಡೂವರೆ ಮೂರು ಕಿಲೋಮೀಟರ್ ದೂರ ಇರುವಂತಹ ಪಡಿತರ ಅಂಗಡಿಗೆ ಹದಿನೈದು ಕಿಲೋ ಕಿಲೋಮೀಟರ್ ಅಂದ್ರೆ ಬೆಳವಾಯಿಗಾಗಿ ಸುತ್ತು ಬಳಸಿ ಹೋಗುವಂತ ಪರಿಸ್ಥಿತಿ. ಆ ಪಡಿತರ ಏನು ಉಚಿತವಾಗಿ ಸಿಗುತ್ತೆ, ಅದನ್ನು ತರುವುದಕ್ಕೆ ಅದಕ್ಕಿಂತ ಒಂದು ಮುನ್ನೂರು ನಾಲ್ನೂರು ರೂಪಾಯಿ ರಿಕ್ಷಾ ಬಾಡಿಗೆ ಕೊಟ್ಟು ತಗೊಂಡು ಬರುವಂತ ಪರಿಸ್ಥಿತಿ ಇತ್ತು. ಆ ರಸ್ತೆಯನ್ನು ಕೂಡ ಮೊನ್ನೆ ದುರಸ್ತಿ ಮಾಡಿ ಕೊಟ್ಟಿದ್ದಾರೆ. ಈ ರೀತಿ ಇಲ್ಲಿ ಕೂಡ ಕೀಲಾಡಿ ಭಾಗದಲ್ಲಿ ಒಂದು ಎರಡು ಕಡೆ ಮೋರಿ ಅಳವಡಿಕೆ, ಸ್ಥಳೀಯರು ಮೋರಿಯ ವ್ಯವಸ್ಥೆಯನ್ನು ಮಾಡಿಕೊಟ್ರು, ಅದನ್ನು ಕೂಡ ಅಳವಡಿಸಿ ಇವತ್ತು ಕೊಟ್ಟಿದ್ದಾರೆ.
ಈ ರೀತಿ ಒಟ್ಟು ಒಂದು ಜನಪ್ರತಿನಿಧಿಗಳು ಮಾಡುವಂತಹದ್ದು, ಸ್ಥಳೀಯ ಆಡಳಿತ ಸಂಸ್ಥೆಗಳು ಮಾಡಬೇಕಾಗಿರುವಂತಹ ಕೆಲಸವನ್ನ ಒಬ್ಬರು ರಾಜಕಾರಣಿಯಾಗಿ, ಒಬ್ಬರು ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಉದಯ್ ಶೆಟ್ಟಿ ಮುನಿಯಾಲ್ರವರು ನಡೆಸಿಕೊಟ್ಟಿದ್ದಾರೆ. ಇವರಿಗೆ ನಾವೆಲ್ಲ ಗ್ರಾಮಸ್ಥರ ಪರವಾಗಿ, ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ನಮ್ಮ ನಾಯಕರಾದ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು ಒಂದ್ಸಲ ಬೋಳ ಗ್ರಾಮಕ್ಕೆ ತನ್ನ ಕಾರ್ಯಕರ್ತ ಕಾರ್ಯಕರ್ತರ ಜೊತೆ ಮಾತಾಡಲಿಕ್ಕೆ ಬಂದಾಗ ಅಲ್ಲಿನ ಸ್ಥಳೀಯ ಕೆಲವರು ರಸ್ತೆ ಬಗ್ಗೆ, ನಮ್ಮ ಹದಗೆಟ್ಟಿರೋ ತೀರಾ ರಸ್ತೆ ಅಂದ್ರೆ ಕಚ್ಚಾ ರಸ್ತೆಗಳು ಅಂತ ಹೇಳ್ತಾರೆ, ಅದು ಆ ರಸ್ತೆಗಳು ತೀರಾ ಹದಗೆಟ್ಟಿರೋ ರಸ್ತೆಯನ್ನು ಸರಿ ದುರಸ್ತಿಪಡಿಸಿ ಕೊಡುವಂತೆ ಮನವಿ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಅವರು ತನ್ನ ಸ್ವಂತ ಖರ್ಚಿನಲ್ಲಿ ನನ್ನೊಂದು ಜೆ ಜೆ ಸಿ ಬಿಯನ್ನು ಕಳಿಸಿಕೊಡ್ತೇನೆ, ನಿಮ್ಗೆ ಯಾವ್ದಾದ್ರು ರಸ್ತೆ ಎಲ್ಲ ಬಾಕಿ ಇದೆ, ಚಿಕ್ಕ ಚಿಕ್ಕ ರಸ್ತೆಗಳನ್ನು ತಾತ್ಕಾಲಿಕವಾಗಿ ಅದನ್ನು ಸರಿಪಡಿಸುವಂತ ಒಂದು ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆಯಂತೆಯೇ ಕಳೆದ ಹದ್ ಹತ್ತು ದಿವಸದಿಂದ ಬೋಳ ಗ್ರಾಮದಲ್ಲಿ ಎಲ್ಲಾ ರಸ್ತೆಗಳನ್ನು ತನ್ನ <clears throat> ಸಾಧ್ಯ ಆದಷ್ಟು ಎಲ್ಲೆಲ್ಲಿ ಕಷ್ಟದ ರಸ್ತೆಗಳಿದೆ, ಎಲ್ಲೆಲ್ಲಿ ತೀರಾ ಹದಗೆಟ್ಟಿದೆ, ಆ ರಸ್ತೆಗಳನ್ನು ತನ್ನ ಸ್ವಂತ ಖರ್ಚಿನಲ್ಲಿ ಜೆ ಸಿ ಬಿ ಮತ್ತೊಂದು ಟಿಪ್ಪರ್, ಒಂದು ಇಟಾಚಿಯನ್ನು ಕಳಿಸಿ ಸುಗಮ ಸಂಚಾರಕ್ಕಾಗಿ ತನ್ನ ಏನೊಂದು ರಸ್ತೆಯನ್ನು ಸರಿ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಎಲ್ಲ ಗ್ರಾಮಸ್ಥರ ಪರವಾಗಿ ಉದಯ ಶೆಟ್ಟಿ ಮುನಿಯಾಲ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದೆ ಅದನ್ನು ಸರ್ಕಾರದ ವತಿಯಿಂದ ಸರ್ಕಾರದ ಮೇಲೆ ಒತ್ತಡ ತಂದು ಅದನ್ನು ಕಾಂಕ್ರೀಟೀಕರಣವನ್ನು ಮಾಡಿ ಕೊಡುವಂತ ಭರವಸೆಯನ್ನು ನೀಡಿದ್ದಾರೆ. ಹಾಗಾಗಿ ನಾವು ಅವರನ್ನು ತುಂಬಾ ಗ್ರಾಮಸ್ಥರ ಎಲ್ಲಾ ಗ್ರಾಮಸ್ಥರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ನಮ್ಮ ನಾಯಕರಾದ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು ಕಾಂತಾರ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯರು ಎಲ್ಲ ಸೇರಿ ನಮಗೆ ಓಡಾಡಲಿಕ್ಕೆ ಕಚ್ಚಾ ರಸ್ತೆಯ ಕಚ್ಚಾ ರಸ್ತೆ ತುಂಬ ಹದಗೆಟ್ಟಿದೆ, ದಯವಿಟ್ಟು ನೀವು ಸರ್ಕಾರದ ವತಿಯಿಂದ ಅದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಿಕೊಡಬೇಕು ಅಂತ ಎಲ್ಲರೂ ಸೇರಿ ವಿನಂತಿ ಮಾಡಿಕೊಂಡಾಗ ಅವರು ಹೇಳಿದರು, ಆಯಿತು, ನಾವು ಸರ್ಕಾರದ ಗಮ ಗಮನಕ್ಕೆ ತರ್ತೇವೆ, ಅಲ್ಲಿಯ ತನಕ ಒಂದು ತಾತ್ಕಾಲಿಕ ನೆಲೆಯಲ್ಲಿ ನಾವು ಅದನ್ನು ಸರಿ ಮಾಡಿ ಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದರು. ಆ ಆ ಪ್ರಕಾರ ಅವರದೇ ಸ್ವಂತ ಖರ್ಚಿನಲ್ಲಿ, ಅವರ ಸಂಸ್ಥೆಯ ಖರ್ಚಿನಲ್ಲಿ ಎರಡು ಜೆ ಸಿ ಬಿ, ಒಂದು ಎರಡು ಟಿಪ್ಪರ್ ಮತ್ತು ಒಂದು ರೋಲರನ್ನು ಕಳಿಸಿಕೊಟ್ಟು ಕಾಂತಾರ ಗ್ರಾಮದ ಹಲವು ಕಡೆ ಒಂದು ಹತ್ತು ಹದಿನೈದು ರಸ್ತೆಗಳನ್ನು ಜನರಿಗೆ ಓಡಾಡಲಿಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಸರಿ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅವರಿಗೆ ನಮ್ಮ ಕಾಂಗ್ರೆಸ್ ಗ್ರಾಮೀಣ ಸಮಿತಿಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ.
ನಾನು ಉದಯಣ್ಣನವರಿಗೆ ನಾನು ತುಂಬ ನಮಸ್ಕಾರ ಮಾಡ್ತೇನೆ. ಯಾಕೆಂದರೆ ನಮಗೆ ಆಚೆ ಈಚೆ ಹೋಗಲಿಕ್ಕೆ ರಸ್ತೆ ಏನು ಸರಿ ಇರಲಿಲ್ಲ. ಈಗ ಅವರು ಸರಿ ಮಾ ಸರಿ ಮಾಡಿ ಕೊಟ್ಟರು. ಮತ್ತು ರೇಷನ್ನಿಗೆಲ್ಲ ತರಲಿಕ್ಕೆ ಸ್ವಲ್ಪ ಕಷ್ಟವಾಗ್ತಿತ್ತು, ಈಗ ಎಲ್ಲ ಸರಿಯಾಗಿದೆ.
ಇಂದು karkala ದ ಕಾಂಗ್ರೆಸ್ ನಾಯಕರಾಗಿರುವಂತಹ ಉದಯ ಶೆಟ್ಟಿ ಮುನಿಯಾಲ್ ಇವರ ವತಿಯಿಂದ ನಮ್ಮ ಇಲ್ಲಿನ ರಸ್ತೆಗಳನ್ನು ನಾವು ಸ್ವಲ್ಪ ಹಂತಕ್ಕೆ, ತುಂಬ ಹದಗೆಟ್ಟಿತ್ತು, ಅದನ್ನು ಸ್ವಲ್ಪ ಹಂತಕ್ಕೆ ಇಂದು ಉತ್ತಮಗೊಳಿಸುವಂಥ ಕೆಲಸ ನಡೆದಿದೆ. ಸುಮಾರು ಒಂದು ಮುನ್ನೂರು ಮೀಟರ್ ರಸ್ತೆ ಅಲ್ಲಿಂದ ಇಲ್ಲಿಗೆ ಸಂಪೂರ್ಣ ಹದಗೆಟ್ಟಿದ್ದರಿಂದಾಗಿ ಚರಂಡಿ ಅದರ ಮಣ್ಣನ್ನು ತೆಗೆದು ಸ್ವಲ್ಪ ದುರಸ್ತಿಯನ್ನು ಮಾಡಲಾಗಿದೆ. ಎರಡು ಕಡೆ ಮೋರಿಯನ್ನು ಅಳವಡಿಸಲಾಗಿದೆ. ಒಂದು ಕಡೆಯಲ್ಲಿ ಮರದ ಇದನ್ನು ಅಳವಡಿಸಲಾಗಿತ್ತು. ಅಲ್ಲಿ ಶಾಲಾ ಮಕ್ಕಳು ಹೋಗುವವರು, ಮಹಿಳೆಯರು, ಒಂದು ಮಹಿಳೆ ಬಿದ್ದು ಎಲ್ಲ ಸಮಸ್ಯೆಗಳಾಗ್ತಾ ಇತ್ತು. ಅಲ್ಲಿಗೆ ಮೋರಿಯನ್ನು ಅಳವಡಿಸಿರುವುದು ತುಂಬ ಉಪಯೋಗವಾಗಿದೆ. ಇದರಿಂದಾಗಿ ಇಲ್ಲಿಯ ಸ್ಥಳೀಯರ ಪರವಾಗಿ ನಾನು ಉದಯ ಶೆಟ್ಟಿ ಮುನಿಯಾಲು ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ.